Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಲೈಕ್ ಶೇರ, ನೀವು ಲೈಕ್ ಮಾಡಿದ್ದ ಸದಾ ಅವ್ರಿಗೆ ನಾ thanks ಅಂತ ಹೇಳಕ್ ಆಗುದಿಲ್ಲ. ವಾಹಿನಿ ಒಳಗ ನಿಮ್ಗ ಸಾವಿರ ಸಾವಿರ ನಮಸ್ಕಾರಗಳನ್ನ ಹೇಳ್ತೇನೆ. ನಾನು ಅನೇಕ ಜನ ಅಂದ್ರೆ ಸ್ವಲ್ಪ ಜನ ವೀಕ್ಷಕರ, ನೀವು ಬರೀ ರಾಜಕೀಯ ಸಾಮಾಜಿಕ ಇವನನ್ನ ಹೇಳ್ತೀರಿ, ಈ ಸಿನಿಮಾದ ಬಗ್ಗೆ ಹೇಳುವುದಿಲ್ಲ ಅಂತೇಳಿ ಆ ಸಿನಿಮಾದ ಬಗ್ಗೆ ಆಸಕ್ತಿ ಇದ್ದಂತ ವೀಕ್ಷಕರ ಬಹಳ ದಿವಸ ಒಂದು 6-7 ತಿಂಗಳದಾಗ ಒಂದ್ 8-10 ಮಂದಿ ಫೋನ್ ಮಾಡಿದ್ರ, ಇಲ್ಲ ನೀವು ಸಿನಿಮಾಗಳ ಬಗ್ಗೆ ಹೇಳುವುದಿಲ್ಲ, ಕ್ರೈಮ್ ಬಗ್ಗೆ ಹೇಳುವುದಿಲ್ಲ ಅಂತೇಳಿ. ಯಾಕಂದ್ರೆ ಕ್ರೈಮ್ ಹೇಳುವಂತ ಚಾನೆಲ್ಗಳ ಬೇರೆ ಅದಾವ, ಸಿನಿಮಾದ ಹೇಳುವ ಚಾನೆಲ್ಗಳ ಬೇರೆ ಅದಾವ. ಇಲ್ಲ ಅದ್ರಾಗ ನಿಮ್ಮ ಬಾಯಿಲಿಂದ ಹೇಳಿದ್ರ ಬಹಳ ಅರ್ಥಪೂರ್ಣವಾಗಿ ಈ ಯುವ ಜನಾಂಗಕ್ಕ ಸಿನಿಮಾದ ಬಗ್ಗೆ ಗೊತ್ತಾಗ್ತೈತಿ. ಸಿನಿಮಾ ನಟರಂದ್ರೆ ಹೆಂಗ, ಸಿನಿಮಾಗಳು ಹೆಂಗ ನಡೀತಿದ್ದು, ಅವ್ರ ಸಿನಿಮಾ ನಟರ ಜೀವನ ಹೆಂಗಿರ್ತಿತ್ತು, ಒಟ್ಟಾರೆ ಈ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾವ ರೀತಿ ನಡ್ಕೊಂಡು ಬಂದೈತಿ ಅನ್ನೋದು ನಿಮ್ಮ ಬಾಯಿಂದ ಕೇಳಕ್ ಬಹಳ ಇಷ್ಟ ಅಂದ್ಕೂಡ್ಲೆ ನಾನು ಇವತ್ತ ಮುತ್ತುರಾಜ್ ಅವ್ರಿಗೆ ಮುತ್ತುರಾಜ್ ಅಂತಿದ್ರು. ಗುಬ್ಬಿ ವೀರಣ್ಣ ನಾಟಕ ಕಂಪ್ನಿ ಒಳಗ ನಾಟಕ ಮಾಡ್ಕೋತ ರಾಜ್ಕುಮಾರ್ ಆಗ್ತಾರ ಅವರು. ಮಹಾನ್ ನಟ ಮತ್ತು ಹಿನ್ನೆಲೆ ಗಾಯಕರು ಆಗಿದ್ರು ಅವರು. 1929ರಾಗ ಗಾಜನೂರ್ ಅಂತ ತಮಿಳುನಾಡು ಊರಾಗ ಹುಟ್ಟಿದ್ರು. ಏಪ್ರಿಲ್ 12ಕ್ಕ 2006ರಾಗ 77 ಬೆಂಗಳೂರಾಗ ಕಾಲ್ ತುಳಿತಾಗಿತ್ತು. ಬಹುತೇಕ ಅವ್ರನ್ನ ಮಣ್ಣು ಕೊಡಾಕ ಆವತ್ತಿನ ಸರ್ಕಾರಕ್ಕೆ ದೊಡ್ಡ ಸಮಸ್ಯೆ ಆಗಿತ್ತು. ಅಷ್ಟು ಜನ ಅವ್ರನ್ನ ಅಂತಿಮ ದರ್ಶನ ತಗೊಳಾಕ. ಅವ್ರ ಹೆಂಡತಿ ಪಾರ್ವತಮ್ಮ ರಾಜ್ಕುಮಾರ್. ಈ ಪಾರ್ವತಮ್ಮ ರಾಜ್ಕುಮಾರ ಬಹಳ ಬುದ್ಧಿವಂತ ಹೆಣ್ಮಗಳು, ಅವ್ರಿಗೆ ಹೆಂಡತಿ ಆಗಿದ್ಲು. ಇನ್ನ ಮಕ್ಕಳ ರಾಘವೇಂದ್ರ, ಪುನೀತ್ ರಾಜ್ಕುಮಾರ, ಲಕ್ಷ್ಮಿ, ಪೂರ್ಣಿಮಾ ಅಂತೇಳಿ 5 ಜನ ರಾಜ್ಕುಮಾರ್ ಅವರಿಗೆ ಮಕ್ಕಳು. ಇವತ್ತ ಶಿವರಾಜ್ ಕುಮಾರ್ ಅವರು ಕನ್ನಡ ಇಂಡಸ್ಟ್ರಿ ಒಳಗದಾರ. ಪುನೀತ್ ರಾಜ್ಕುಮಾರ ಈಗ ಒಂದ್ 2 ವರ್ಷದ, 2, 3, 4 ವರ್ಷದ, 3 ವರ್ಷದ ಹಿಂದ ಪುನೀತ್ ರಾಜ್ಕುಮಾರ್ ಅವರ ತೀರ್ಕೊಂಡ್ರು. ಆಮೇಲೆ ಈ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಅನಾರೋಗ್ಯದ ಕಾರಣ ಈಗ ಮನೆಯೊಳಗೆ ಇರ್ತಾರೋ. ಇಬ್ರು ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ಟಿದ್ದಾರೆ. ಇವ್ರಿಗೆ ಪ್ರಶಸ್ತಿಗಳಂದ್ರ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪದ್ಮಭೂಷಣ, ಕರ್ನಾಟಕ ರತ್ನ ಮತ್ತು ಫಿಲ್ಮ್ ಇಂಡಸ್ಟ್ರಿ ಒಳಗ ಕೊಡುವಂತ ಫಿಲ್ಮ್ಫೇರ್ ಅವಾರ್ಡ್, ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್, ಅವರ ಅಭಿನಯಕ್ಕಾಗಿ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ರು. ಅವರಿಗೆ ಪ್ರಶಸ್ತಿಗಳು ಕ್ಯೂ ಹಚ್ಚಿ ಕೊಡ್ತೀರಿ. ಎಷ್ಟು ಪ್ರಶಸ್ತಿಗಳ ಅವ್ರಿಗೆ ಸಿಕ್ಕಿದಾವ ಅನ್ನೋದು ಅವರಿಗೆ ಲೆಕ್ಕ ಇಲ್ಲಟ ಪ್ರಶಸ್ತಿ ಕೊಡ್ತಿದ್ರು. ಅವರ ಪೌರಾಣಿಕ ಆತು, ಐತಿಹಾಸಿಕ, ಸಾಮಾಜಿಕ ಚಿತ್ರರಂಗದೊಳಗೆ ಎಷ್ಟು ಮಾಡ್ಬೇಕಲ್ಲ, ಸುಮಾರು 220 ಸಿನಿಮಾದಾಗ ಅವ್ರು ನಟಿಸಿದ್ರು. ಅನೇಕ ಜನ ಇವತ್ತ ನಟ ನಟಿಯರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿದವರು ಡಾಕ್ಟರ್ ರಾಜ್‌ಕುಮಾರ್ ಅಂದ್ರ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರ ಅವರ 1954ರಿಂದ 2000ನೇ ಇಸ್ವಿ ಮಠ ಅವ್ರನ್ನ ನಡುವೊಮ್ಮೆ 2000ನೇ ಇಸ್ವಿ ಒಳಗ ವೀರಪ್ಪನ ಅಪಹರಣ ಮಾಡಿ 108 ದಿವಸ ಗುಡ್ದಾಗ ಇಟ್ಟಿರ್ತಾನು. ಆಮ್ಯಾಗ ಎಸ್.ಎಂ. ಕೃಷ್ಣ ಸರ್ಕಾರ ಸಂಧಾನ ಮಾಡಿ ರಾಜ್‌ಕುಮಾರ್ ಅವ್ರು ಕರ್ಕೊಂಡ್ ಬರ್ತೈತಿ. ಅವರ ಅನೇಕ ಸಿನಿಮಾಗಳು 220ರ ಪೈಕಿ ಬಾಳ ಏನ್ ಹೇಳುದಿಲ್ಲ. ಅವ್ರು ಫಸ್ಟ್ ಬೇಡರ ಕಣ್ಣಪ್ಪದಾಗ ನಟನ ಮಾಡಿದ್ರು. ಭಕ್ತ ಕನಕದಾಸ, ರಣಧೀರ್ ಕಂಠೀರವ, ಸತ್ಯ ಹರಿಶ್ಚಂದ್ರ, ಭಕ್ತ ಕುಂಬಾರ, ಮತ್ತ ಜೀವನ ಚೈತ್ರ, ಸಂಪತ್ತಿಗೆ ಸವಾಲ, ನಾನೊಬ್ಬ ಕಳ್ಳ, ದೇವತಾ ಮನುಷ್ಯ, ಒಂದು ಮುತ್ತಿನ ಕತೆ, ಯಾವುದೇ ಒಂದು ಸಿನಿಮಾದೊಳಗ ಅವರ ಆ ಒಂದು ಆಕ್ಟಿಂಗ್ದಾಗನ ಅವರ ಟೋಟಲ್ ಅಲ್ಲಿ ಎದ್ದು ಕಾಣ್ತಿತ್ತು ಅವ್ರ ಪ್ರತಿಭೆ. ಆ ಒಂದು ನಟನೆ ಒಳಗ ತಮ್ಮನ್ನ ತಾವು ತೊಡಗಿಸ್ಕೊತಿದ್ರು ಅವ್ರು, ರಾಜ್‌ಕುಮಾರ್ ಅವರು. ಆದ್ರೆ ಒಟ್ಟಾರೆ ಅವರ ಒಂದು 40ರಿಂದ 45 ವರ್ಷ ಕನ್ನಡ ಚಿತ್ರರಂಗವನ್ನ ಆಳಿದವರು. ಯಾಕಂದ್ರೆ ಆ ಒಂದು ಸಂದರ್ಭದೊಳಗ ಕನ್ನಡ ಚಿತ್ರರಂಗದ ಯಾವ ನಟರು ರಾಜ್‌ಕುಮಾರ್ ಸರಿಸಾಟಿಯಾಗಿ ನಟಿಸ್ಲಿಲ್ಲ. ರಾಜ್‌ಕುಮಾರ್ ಅವರು ವಜ್ರೇಶ್ವರಿ ಕಂಬೈನ್ಸ್ ಅಂತ ಹೇಳಿ ಒಂದು ಸಿನಿಮಾ ಹಂಚಿಕೆ ಗಾಂಧಿನಗರದಾಗ ತೆಗೆದ್ರ ಇಡೀ ರಾಜ್ಯದಾಗ ಅವರು 25 ವಾರ, 50 ವಾರ, ಒಂದ್ ವರ್ಷ ಗಂಟ್ಲೆ ಸಿನಿಮಾಗಳು ಓಡ್ತಿದ್ವು. ಅವ್ರ ಸಿನಿಮಾ ರಿಲೀಸ್ ಆದಾಗ ಯಾವ ಸಿನಿಮಾಗಳು ಬಿಡುಗಡೆ ಆಗ್ತಿರಕ್ಕಿಲ್ಲ. ಮತ್ತೆ ಯಾವ ನಟರು ರಾಜ್‌ಕುಮಾರ್ ಸಾಟಿ ಆಗದಂಗಿತ್ತು ಅನ್ನೋ ಒಂದ ವ್ಯವಸ್ಥೆ ಅವಾಗ ಮಾಡಿರಂತ ಈಗ ಮಾತಾಡ್ತಾರೆ ರಾಜ್‌ಕುಮಾರ್ ಇಲ್ದಾಗ. ಒಟ್ಟಾರೆ ಡಾಕ್ಟರ್ ರಾಜ್‌ಕುಮಾರ್ ಅವರ, ದಿವಂಗತ ರಾಜ್‌ಕುಮಾರ್ ಅವರ ಕನ್ನಡ ಚಿತ್ರರಂಗದೊಳಗ ಬರೆದಿಡುವಂತ ಹೆಸರು. ಯಾಕಂದ್ರೆ ಇವು ಯಾವಾಗರೆ ನಾನು ಈಗ ರಾಜ್‌ಕುಮಾರ್ ಹಳಿ ಸಿನಿಮಾ ಹತ್ತಿದ್ರೆ ನೋಡ್ತಿರ್ತೇನೆ. ಡಾಕ್ಟರ್ ರಾಜ್‌ಕುಮಾರ್ ಕನ್ನಡ ಚಿತ್ರರಂಗ ಮರೆಯುವುದಿಲ್ಲ. ಆದ್ರ ಅವರ 40 ವರ್ಷ ಏನೊಂದು ಗಾಂಧಿನಗರನ ಹಿಡ್ಕೊಂಡ್ ಕುಂತಿದ್ನ ಯಾರು ಹೇಳುವುದಿಲ್ಲ. ಯಾಕಂದ್ರೆ ಯಾವ ನಟರು ಅವಾಗ ಬೆಳಕಿಗೆ ಬರ್ಲಿಲ್ಲ. ಅವ್ರು ತೀರ್ಕೊಂಡ ನಂತರ ಅನೇಕ ನಟರು, ಈಗ ಯುವ ನಟರು ಬರತ್ತಾರ, ಅನೇಕ ಜನರ ಈ ಕನ್ನಡ ಚಿತ್ರರಂಗದಾಗ ಬಂದಾರ, ಗಾಯಕರು ಬಂದಾರ, ಅವ್ರು ಹಿನ್ನೆಲೆ ಗಾಯಕರಾಗಿದ್ರು. ಒಟ್ಟಾರೆ ಒಂದು ಸಿನಿಮಾಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಯನ್ನ ಥಿಯೇಟರ್ಗಳು ಹಿಡ್ಕೊಂಡ ಪಾರ್ವತಮ್ಮ ರಾಜ್‌ಕುಮಾರ್ ಅವರ ಕಂಟ್ರೋಲ್ ಮಾಡ್ತಿದ್ರು. ಒಟ್ಟಾರೆ ರಾಜ್‌ಕುಮಾರ್ ಅವರ 40 ವರ್ಷ ಕನ್ನಡ ಚಿತ್ರರಂಗದ ಅನಭಿಷಿಕ್ತ ದೊರೆ ಆಗಿದ್ರು ಅಂತೇಳಿ ಅವ್ರ ಇತಿಹಾಸ ಓದಿದವರ ಅಥವಾ ಅವ್ರು ನೋಡಿದವರ, ಅವರ ಒಂದು ಜೀವನ ಚರಿತ್ರೆ ತಿಳಿದವ್ರು ಹೇಳಿದ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.